ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ಬೈಕ್ ಅಡ್ಡಗಟ್ಟಿ ಯುವಕನ ಮೇಲೆ ಹಲ್ಲೆ, ಆಸ್ಪತ್ರೆಗೆ ದಾಖಲು. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ಬೈಕ್ ಅಡ್ಡಗಟ್ಟಿ ಯುವಕನ ಮೇಲೆ ಹಲ್ಲೆ ನಡೆಸಿದ ಘಟನೆ ಇಂದು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ನಡೆದಿದೆ. ಸ್ಥಳೀಯ ನಿರ್ಮಲ ನಗರದ ನಿವಾಸಿ ಜೋಗಿನಾಥ್ ಲಕ್ಷ್ಮಣ್ ಬಳ್ಳಾರಿ ಎಂಬ ಯುವಕನೇ ಹಲ್ಲೆಗೊಳಗಾಗಿ ಗಾಯಗೊಂಡವನಾಗಿದ್ದಾನೆ. ಈತ ಅಂಬೇವಾಡಿಯಿಂದ ತನ್ನ ದ್ವಿಚಕ್ರ ವಾಹನದಲ್ಲಿ ಬರುತ್ತಿರುವ ಸಂದರ್ಭದಲ್ಲಿ ನಿರ್ಮಲ ನಗರದ ದಾನೇಶ್ವರ್ ಚಂದ್ರಕಾಂತ್ ದರೇಕರ್ ಎಂಬಾತನು ಅಡ್ಡಗಟ್ಟಿ ಹಲ್ಲೆ ನಡೆಸಿದ್ದಾನೆ. ಪರಿಣಾಮವಾಗಿ ಜೋಗಿನಾಥ್ ಲಕ್ಷ್ಮಣ್ ಬಳ್ಳಾರಿ ಈತನ ತಲೆಗೆ ಗಾಯವಾಗಿದೆ. ಗಾಯಗೊಂಡ ಈತನನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಗೆ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಏನಿಲ್ಲ ಸರ್, ಮೊನ್ನೆ ತಾಯಿ ಮಠ ಬೈದಿದ್ದ, ಅದಕ್ಕೆ ಸ್ವಲ್ಪ ಜೋರು ಮಾಡಿದ್ದೆ.
ಹಾಂ.
ಈಗ ಪಪ್ಪ ಕೆಲ್ಸಕ್ಕೆ ಹೋಗಿದ್ದ, ಅವ್ರಿಗೆ ಕರೆಯಕ್ಕೆ ಹೊಂಟಿದ್ದೆ.
ಹಾಂ.
ಅಂಬೇವಾಡಿಯಲ್ಲಿ ಗಾಡಿ ಅಡ್ಡ ಹಾಕಿ ಕೈಯಲ್ಲಿ ಖಡ್ಗ ತೊಗೊಂಡು ಹೊಡೆದ.
ಯಾರು?
ಗಣೇಶ್.
ಎಲ್ಲಿಯವರು ಅವರು?
ನಿರ್ಮಲ ಸರ್.
ನಿಮ್ಮದು ಹೆಸರೇನು?
ಜೋಗಿನಾಥ್.
ಹಾಂ?
ಜೋಗಿನಾಥ್.
ಏನು?
ಜೋಗಿನಾಥ್.
ಜೋಗಿನಾಥ್. ಎಲ್ಲಿ ಮನೆ ನಿಮ್ಮದು?
ನಿರ್ಮಲನಗರ್ ಸರ್.
ಅವರು ನಿರ್ಮಲ್ ನಗರದವರೇ?
ಮನೆ ಇದೆ.
ಈಗ ಕಂಪ್ಲೇಂಟ್ ಮಾಡಿದ್ರಿ?
ಹಾಂ.
ಇದು ಎಷ್ಟು ಗಂಟೆಗೆ ಆಯಿತು?
ಈಗ ಹನ್ನೊಂದುವರೆ ಸುಮಾರು.